ಈಗ ಇಂಥ ಇದು
ಅಲ್ಲ, ಈಗ ರಘುಪತಿ
ಈಗ ನಾನು
ಟಿಕೆಟ್
ಭಟ್ರೆ,
ಸ್ಪಷ್ಟ ಹೇಳ್ತೇನೆ,
ಕೊನೆ ಕ್ಷಣದಲ್ಲಿ ನಿಮಗೆ ನಿರಾಕರಿಸುವ ಹಾಗೆ ಮಾಡಿದ್ದು ಯಾರು ಅಂತ ನೀವು ಹೇಳ್ತೀರಿ?
ಅದು ಯಾರು ಅಂತ ನನಗೆ ಗೊತ್ತಿಲ್ಲ.
ಅಲ್ಲ,
ನನಗೆ ಗೊತ್ತಿದ್ರು ನಾನು ಹೇಳೋಲ್ಲ.
ನೀವು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ
ಈಗ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಕೇಂದ್ರದ ಹಿರಿಯರನ್ನ ದಾರಿ ತಪ್ಪಿಸ್ತಾ ಇರೋರು ಯಾರು?
ಯಾಕಂದ್ರೆ ನೋಡಿ, ಇವತ್ತು ಏನಾಗಿದೆ ನಮ್ಮ ಪಕ್ಷದಲ್ಲಿ ಅಂತ ಹೇಳಿದ್ರೆ, ಮುಂಚೆ ಎಲ್ಲ ಒಂದು ವಿಧಾನಸಭೆ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಇಂಥದ್ದೆಲ್ಲ ಆದರೆ ಬೂತ್ ಮಟ್ಟದಿಂದ ಹೆಸರು ತಕೊಂಡು ಮಂಡಲದಲ್ಲಿ ಚರ್ಚೆಯಾಗಿ ಜಿಲ್ಲೆಯಲ್ಲಿ ಒಂದೇ ಹೆಸರು ಮಾಡಿ ಹೋಗುದು ಎಲ್ಲ ರಾಜ್ಯದಲ್ಲಿ. ಈಗ ರಾಜ್ಯದಲ್ಲಿ ಒಂದೇ ಹೆಸರು ಹೋದ್ರು ಅಲ್ಲಿ ಬೇರೆ ಬರ್ತದೆ.
ಅಲ್ಲ, ಈಗ ಇಲ್ಲಿಂದ ಒಂದು ಹೆಸರು ಹೋದ್ರೆ ಸಹ ಅಲ್ಲ, ಈಗ ರಘುಪತಿ
ಈಗ ಇಂಥ ಇದು ಟಿಕೆಟ್
ಈಗ ನಾನು ಸ್ಪಷ್ಟ ಹೇಳ್ತೇನೆ,
ಭಟ್ರೆ,
ಕೊನೆ ಕ್ಷಣದಲ್ಲಿ ನಿಮಗೆ ನಿರಾಕರಿಸುವ ಹಾಗೆ ಮಾಡಿದ್ದು ಯಾರು ಅಂತ ನೀವು ಹೇಳ್ತೀರಿ?
ಅದು ಯಾರು ಅಂತ ನನಗೆ ಗೊತ್ತಿಲ್ಲ.
ಅಲ್ಲ,
ನನಗೆ ಗೊತ್ತಿದ್ರು ನಾನು ಹೇಳೋಲ್ಲ.
ನೀವು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ.
ಈಗ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಕೇಂದ್ರದ ಹಿರಿಯರನ್ನ ದಾರಿ ತಪ್ಪಿಸ್ತಾ ಇರೋರು ಯಾರು?
ಯಾಕಂದ್ರೆ ನೋಡಿ, ಇವತ್ತು ಏನಾಗಿದೆ ನಮ್ಮ ಪಕ್ಷದಲ್ಲಿ ಅಂತ ಹೇಳಿದ್ರೆ, ಮುಂಚೆ ಎಲ್ಲ ಒಂದು ವಿಧಾನಸಭೆ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಇಂಥದ್ದೆಲ್ಲ ಆದರೆ ಬೂತ್ ಮಟ್ಟದಿಂದ ಹೆಸರು ತಕೊಂಡು ಮಂಡಲದಲ್ಲಿ ಚರ್ಚೆಯಾಗಿ ಜಿಲ್ಲೆಯಲ್ಲಿ ಒಂದೇ ಹೆಸರು ಮಾಡಿ ಹೋಗುದು ಎಲ್ಲ ರಾಜ್ಯದಲ್ಲಿ. ಈಗ ರಾಜ್ಯದಲ್ಲಿ ಒಂದೇ ಹೆಸರು ಹೋದ್ರು ಅಲ್ಲಿ ಬೇರೆ ಬರ್ತದೆ.
ಅಲ್ಲ, ಈಗ ಇಲ್ಲಿಂದ ಒಂದು ಹೆಸರು ಹೋದ್ರೆ ಸಹ.